ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಜಾತ್ರೆ ಹೇಗಿದೆ ಅಂತ ನಿಮಗೆಲ್ಲ ನಾನು ತೋರಿಸ್ತೀನಿ. ನಾವು ಏನೇನು ತೊಗೊಂಡ್ವಿ, ನಾವು ಏನೇನು ತಿಂದ್ವಿ, ನಾವೇನೇನು ಗೇಮ್ ಆಡಿದ್ವಿ ಅನ್ನೋದನ್ನೆಲ್ಲ ನೀವು ಇದರಲ್ಲಿ ನೋಡ್ಬೋದು. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಜಾತ್ರೆ ನಿಮ್ಗೆ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ಇದರಲ್ಲಿ ದೇವ್ರ ವಿಗ್ರಹಗಳು ತುಂಬ ಕಡಿಮೆ ಬೆಲೆಗೆ ಸಿಕ್ತು, ಬರೀ 100 ರೂಪಾಯಿ ಪೀಸು. ತುಂಬ ಚೆನ್ನಾಗಿತ್ತು. ಆ ಕುದುರೆಗೆ ವಿಷ್ಣು ದಾದಾ ಅಂತ ಹೆಸರಿಟ್ಬಿಟ್ಟಿದ್ದಾರೆ.
ತಗೋ, ಎಷ್ಟು ಅಂತ ಕೇಳು.
ಎಲ್ಲಿ ತೂರ್ತಾನೆ ಇಲ್ಲ ನನ್ ಕೈ.
ಚೆನ್ನಾಗಿದೆ. 50 ರುಪೀಸಾ?
ತುಂಬ ಬಿಸಿಲಿತ್ತು ಅಂತ ಕಬ್ಬಿನ ಜ್ಯೂಸ್ ಕುಡಿದ್ವಿ. ನನ್ನ ಮಕ್ಳಿಗಿಬ್ರಿಗೂ ಬಿಸಿಲಂದ್ರೇ ಆಗಲ್ಲ. ತುಂಬ ಕಡಿಮೆ ಬೆಲೆಗೆ ಸಿಕ್ತು ನಮಗೆ ಕ್ಲಿಪ್ಪು, ಏರ್ ಪಿನ್ನು, ಪ್ಲೇಟ್ಸು ಎಲ್ಲ. ನಾನು ಏನೇನು ಕಡಿಮೆ ಸಿಕ್ತು ಅದನ್ನೆಲ್ಲ ತೊಗೊಂಬಂದೆ.
ಹಾಯ್ ಮಾಡ್ರಿ ಎಲ್ಲರೂ. ಹಾಯ್ ಹಾಯ್ ಮಾಡಕ್ಕ, ಹಾಯ್ ಮಾಡಕ್ಕ. ಅಯ್ಯೋ ಅಕ್ಕ ಬಾಯ್ ಮಾಡು. ಚೆನ್ನಾಗಿದ್ಯಾ? ಯಮ್ಮಿ. ಇಲ್ಲಿ ನೋಡು. ಹಾಯ್ ಯುಕ್ತ ಪಡ್ಡು, ಬಾಯ್ ಬಾಯ್. ಏನಾಯ್ತಾ?
ಇಂಚೂರು ದೊಡ್ಡದಿಲ್ವಾ? ಇಷ್ಟೇ ವೇಟಲ್ಲಿ ಎಷ್ಟಿದು? 250. ಅದು ಇದು ಕಬ್ಬಣ ತಗ, ಸಿಲ್ವರ್ ಬೇಡ. ಅದು ಸಿಲ್ವರ್, ಅಲ್ಯೂಮಿನಿಯಂ. ಏ ಬೇಡಪ್ಪ, ನನಗೆ ಭಯ ಆಗುತ್ತೆ, ಒಂಥರ ನಾಚಿಕೆ ಅನ್ಸುತ್ತೆ. ನಾವು ಹೊರಗಡೆ ಹೋಗ್ತೀವಲ್ಲ, ಅವಾಗ ಕುತ್ಕೋಬೇಕು, ಚೆನ್ನಾಗಿರತ್ತೆ.
ನಾವು ಎಲ್ಲರೂ, ನಾನು ನನ್ನ ತಂಗಿರೆಲ್ಲ ಮಾವಿನಕಾಯಿ ತಿನ್ಕೊಂಡು ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ.
ಏನ್ ಬೇಕಮ್ಮ ನಿಂಗೆ? ಇದು ಬೇಕಾ? ಜರಡಿ ಬೇಕಾ? ಜರಡಿ ಮಾಡಕ್ಕೆ?
ನೋಡಿ ಎಷ್ಟೊಂದು ಒಲೆಗಳಿದ್ದಾವೆ. ಎಷ್ಟು ಜನಕ್ಕೆ ಊಟ ಅಂದರೆ ಅವತ್ತು ತುಂಬಾ ರಶ್ ಇತ್ತು. ನಾವು ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ತುಂಬಾ ಚೆನ್ನಾಗಿತ್ತು ಊಟ.
ಸುಮ್ಮನೆ ರಮ್ಮ, ಆಯ್ತು ಹೊಡೆಯೋಣ. ಚಿಕ್ಕು ನಂಗೆ
ಪಟ್ಟು ತಿಂತೀರಾ ಇದನ್ನ? ಬೇಡವಾ? ಏ ತಗೊಳ್ರಪ್ಪ.
ನಾನು ಯಾವತ್ತೂ ಇದನ್ನು ಒಂದು ಫುಲ್ ತಿಂದೇ ಇರಲಿಲ್ಲ, ಅವತ್ತು ತಿಂದ್ಬಿಟ್ಟೆ. ತುಂಬಾ ಚೆನ್ನಾಗಿತ್ತು. ಒಂದ್ಸಲ ಅಲ್ವಾ ಎಂಜಾಯ್ ಮಾಡಬೇಕು ಅಂತ ಎಂಜಾಯ್ ಮಾಡಿದೆ. ನನಗೆ ಈ ಥರ ಎಲ್ಲ ಗೇಮ್ ತುಂಬ ಭಯ. ನನ್ನ ಮಕ್ಕಳು, ನನ್ನ ತಂಗಿ ಮಗಳು 3 ಜನ ಹೋಗಿದ್ದಾರೆ. ಅವ್ರದ್ದೇ ತುಂಬ ಸೌಂಡು, ಅವರೇ ಕಿರ್ಚ್ತಾ ಇದ್ದಿದ್ದು, ಇನ್ಯಾರೂ ಕಿರ್ಚ್ತಾ ಇರಲಿಲ್ಲ. ತುಂಬಾ ಎಂಜಾಯ್ ಮಾಡಿದ್ರು ಅವರು. ಅವ್ರ ಖುಷಿನೇ ನಮ್ಮ ಖುಷಿ ಅಲ್ವಾ.
ಏನಕ್ಕೆ ಲೇಟು? ಟ್ಯೂಷನ್ಗೆ ಹೋಗಿದ್ದಾ?
ಮತ್ತು ಇನ್ನೊಂದು ಗೇಮ್ ಆಡೋಕ್ಕೆ ಹೋದರು. ಆ ಗೇಮ್ಗೆ ನಾಯಿ ಮರಿನೂ ಕರ್ಕೊಂಬಂದ್ಬಿಟ್ಟಿದ್ದಾರೆ ಯಾರೋ ಒಬ್ಬರು. ಅದು ಎಷ್ಟು ಕ್ಯೂಟಾಗಿ ಕುತ್ಕೊಂಡಿತ್ತು ಅಂದರೆ ಒಂಚೂರು ಭಯ ಪಟ್ಕೊಂಡಿಲ್ಲ. ನಾನು ಆ ನಾಯಿ ಮರಿನೇ ನೋಡ್ತಾ ಇದ್ದೆ ಈ ಗೇಮ್ ಮುಗಿಯೋವರೆಗೂ. ಎಷ್ಟು ಆ್ಯಕ್ಟಿವ್ ಆಗಿತ್ತು ಅಂದರೆ ನಾಯಿ ಮರಿ ತುಂಬ ಚೆನ್ನಾಗಿತ್ತು. ಖುಷಿ ಆಯಿತು ನಂಗೆ ಆ ನಾಯಿ ಮರಿ ನೋಡಿ.
ಚೀಕು, ಚೀಕು ಇಲ್ಲಿ. ಅದನ್ನ ತಿರ್ಗಿಸಮ್ಮ, ತಿರ್ಗಿಸು, ಹಂಗೆ ಹಿಂಗ್ ತಿರ್ಗಿಸು.
ಚೀಕಮ್ಮ, ಚೀಕು ಚೆನ್ನಾಗಿದ್ಯಾ?
ಯಾರು ಇಲ್ಲ ಅಣ್ಣ.
ಹಾಂ.
ಏ ಅಪ್ಪಿ, ಖಾರ ಎಷ್ಟಿಷ್ಟ?
ಖಾರ ಸಪ್ರೇಟ್ ಹಾಕಿ.
ಇದಕ್ಕೆ ಅಕ್ಕ ಸಪ್ರೇಟ್? ಬರೀ ಕಡಲೆಪುರಿ ಕೊಡಲ್ವಾ? ಬರೇ ಪುರಿ ಯಾರು 100 ರೂಪಾಯಿ. ಅಣ್ಣ, ನಾವು ಫ್ರೀ ಹಾಕ್ಸ್ಕೊ ಬನ್ನಿ ಬಾಣ. ಹಾಕೊಂಡ್ಬಿಡ್ತೀವಿ ಫುಲ್ಲು, ಹಾಕ್ಬಿಡಿ ಫುಲ್ಲು, ಕಡಿಮೆ ಮಾಡ್ಕೊಳ್ಳಿ.
ಅಮ್ಮ, ಚೌಕಾಸಿ ಇಲ್ಲ, ಒಂದೇ ಬೆಲೆ.
ಹಿಂಗೆ ಗಲ್ಗಲ್ ಮಾಡಮ್ಮ.
ಹಾಂ.
ನಾನು ನನ್ನ ತಂಗಿ ಬಳೆ ತೊಟ್ಸ್ಕೊಂಡು ಮನೆಗೆ ಬಂದ್ವಿ. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you.